Hi guys, welcome back my YouTube channel. ಎಲ್ಲೂ ಸ್ಕಿಪ್ ಮಾಡದೆ ಈ ಬ್ಲಾಗನ್ನು ತಪ್ಪದೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ. ಇವತ್ತಿನ ಬ್ಲಾಗಲ್ಲಿ ನಾನು ಮನೆ ಮನೆ ಎಲ್ಲ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ, ನೆಲ ಸಾರಿಸ್ತಾ ಇದ್ದೀನಿ. ಹಾಗೆ ಮಕ್ಕಳೆಲ್ಲ ಸ್ಕೂಲಿಗೆ ರೆಡಿ ಆಗ್ತಿದ್ದಾರೆ. ಅವರು ಸ್ಕೂಲಿಗೆ ರೆಡಿಯಾಗಿ ಹೋಗ್ತಾರೆ. ಇವಾಗ ಅವರಿಗೆ ತಿಂಡಿಗೇನು ಮಾಡಿಲ್ಲ, ಅನ್ನ ಮತ್ತು ರಸಂ ಮಾಡಿದ್ದೀನಿ, ಮತ್ತು ಬೇಳೆ ಸಾರಿದೆ. ನೆಲ ಒರೆಸ್ಬಿಟ್ಟು ಆಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿದ ಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಸ್ನಾನಕ್ಕೆ ಹೋಗಿ ಪೂಜೆ ಸಾಮಾನೆಲ್ಲ ವಾಶ್ ಮಾಡಿ ಆಮೇಲೆ ಪೂಜೆ ಮಾಡಿಬಿಟ್ಟು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ಸ್ನಾನನೂ ಮುಗೀತು, ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆವಾಗಲೇ ವಾಶ್ ಮಾಡಿದ್ದೀನಿ, ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಹೂವು ಎಲ್ಲ ಆವಾಗಲೇ ನಾನು ದೀಪ ಎಲ್ಲ ತೊಳೆದ್ಬಿಟ್ಟಿದ್ದೆ. ಆವಾಗಲೇ ಹೂವು ಎಲ್ಲ ಹಾಕಿ ನಾನು ಇವಾಗ ಪೂಜೆ ಆದಮೇಲೆ ಪ್ಲೀಸ್ ಸ್ನೇಹಿತರೆ, ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರೋ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಪೂಜೆ ಮಾಡಿದ ಮೇಲೆ ಇನ್ನೇನು ಆಯಿತು, ಪೂಜೆ ಪೂಜೆ ಮುಗೀತು ಸ್ನೇಹಿತರೆ. ಈಗ ಆದಮೇಲೆ ನಾನು ಊಟ ಮಾಡಿಲ್ಲ ಇನ್ನು. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು, ಎಲ್ಲ ಮನೆ ಕೆಲಸ ಮಾಡಿ ಇವಾಗೆಲ್ಲ ಮುಗಿಸಿದ್ದೀನಿ. ಸುಸ್ತಾಯಿತು. ಬಾಗಿಲೆಲ್ಲ ಸಾರಿಸಿ ಒಳಗಡೆ ಮತ್ತು ಈ ಅಡುಗೆ ಮನೆ ಬಾಗಿಲು, ಹಾಲಿನ ಬಾಗಿಲು ಮತ್ತು ಗೇಟ್ ಬಾಗಿಲು ಎಲ್ಲ ಸಾರಿಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಎಲ್ಲ ಕೆಲಸ ಮುಗೀತು. ಇವಾಗ ಏನು ಗೊತ್ತಾ, ನನಗೆ ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ಬ್ಲಾಗು ಮತ್ತು ವೀಡಿಯೋ ಒಂದೇ ಸಲ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಅನ್ನ ಮತ್ತು ರಸಂ ಮಾಡಿದ್ದೀನಂತ. ಅನ್ನ ರಸಂ ಮಾಡಿದ್ದೀನಿ. ಇವಾಗ ಊಟ ಮಾಡಿದ ಮೇಲೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಬನ್ನಿ, ಊಟ ಮಾಡ್ಕೊಂಬಿಟ್ಟು ಸಿಗೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿರಿ, ನಾನು ಚೆನ್ನಾಗಿದ್ದೀನಿ. ಏನಪ್ಪ ವಿಶೇಷ ಅಂದರೆ, ಇವತ್ತು ಮಾರ್ನಿಂಗ್ ಎದ್ದು ಎಲ್ಲ ಕೆಲಸ ಮುಗಿಸಿ, ನೆಲ ಎಲ್ಲ ಸಾರಿಸ್ಬಿಟ್ಟು, ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸಿ, ಪೂಜೆ ಎಲ್ಲ ಮುಗಿಸಿ ಇವಾಗಿನ ಊಟ ಮಾಡಿ ಬಂದೆ. ಮತ್ತು ಏನು ಗೊತ್ತಾ ಸ್ನೇಹಿತರೆ, ನನಗೆ ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಫೋರ್ ಮಂತ್ ಆಯಿತು. ತುಂಬ ಖುಷಿ ಖುಷಿ ಪಡೋ ವಿಷಯ ತಾನೇ. ಒಬ್ಬೊಬ್ಬರಿಗೆ ತುಂಬ ಒಂದು ವರ್ಷ ಎಂಟು ತಿಂಗಳು ಒಂಬತ್ತು ತಿಂಗಳು ಅಷ್ಟು ಹಿಡಿಯುತ್ತೆ ಸಾವಿರ ಸಬ್ಸ್ಕ್ರೈಬ್ಗೆ. ಫೋರ್ ಮಂತಿಗೆ ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ನೀಡಿ ಮತ್ತು ನನ್ನ ವಿಡಿಯೋಸ್ ಎಲ್ಲನೂ ನೋಡಿ ಸ್ನೇಹಿತರೆ ಅಂತ ನಾನು ಹೇಳ್ತಾ ಇದ್ದೀನಿ. ಯೂಟ್ಯೂಬು ಯೂಟ್ಯೂಬ್ ಅಂದರೆ ತುಂಬ ಕಷ್ಟ, ತುಂಬ ಹೆಂಗೆ ಮಾಡೋದಪ್ಪ, ಯೂಟ್ಯೂಬಲ್ಲಿ ಮಾತಾಡೋದೇ ಗೊತ್ತಿರಲಿಲ್ಲ ನನಗೆ. ಮತ್ತು ಯೂಟ್ಯೂಬಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡೋದೇ ಗೊತ್ತಿರಲಿಲ್ಲ. ಎಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನಾನು ಎಲ್ಲ ಚಾನಲ್ ಸರ್ಚ್ ಮಾಡಿ ಹೆಂಗೆ ಹಾಕೋದು ಅದು ಇದು ಅಂತ ನೋಡಿನೇ ಎಲ್ಲ ನಾನು ಕಲ್ತ್ಕೊಂಡೆ ಸ್ನೇಹಿತರೆ. ನನಗೂ ಬರ್ತಿರಲಿಲ್ಲ. ಎಲ್ಲರೂ ಯೂಟ್ಯೂಬ್ ಮಾಡಿ, ಆಮೇಲೆ ಆಮೇಲೆ ನಿಮಗೂ ಈಸಿ ಆಗುತ್ತೆ. ನಾನು ಫೋರ್ ಮಂತ್ ಆಯಿತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ತುಂಬ ಭಯ ಆಗ್ತಿತ್ತು ನನಗೆ ಹೆಂಗೆ ವಿಡಿಯೋ ಮಾಡೋದು, ಮಾತಾಡೋಕ್ಕೂ ಇವಾಗಲೂ ಅಷ್ಟೇ ನನಗೆ ಯೂಟ್ಯೂಬಲ್ಲಿ ಮಾತಾಡೋದು ಭಯ ಆಗುತ್ತೆ. ಹೀಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ಇವಾಗ ಕಡಿಮೆ ಆಗಿದೆ, ನಾನು ಆರಾಮಾಗಿ ಮಾತಾಡ್ತೀನಿ ಇನ್ಮೇಲೆ. ಏನು ಗೊತ್ತಾ ಸ್ನೇಹಿತರೆ, ಸಾವಿರ ಸಬ್ಸ್ಕ್ರೈಬ್ ಆಗಿದೆ, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ಬ್ಲಾಗ್ನು ಇದರಲ್ಲೇ ಮಾಡ್ತಾಯಿದ್ದೀನಿ. ಪ್ಲೀಸ್ ನನಗೆ ಇದೇ ಥರ ಸಪೋರ್ಟ್ ಮಾಡಿ, ಇದೇ ಥರ ಪ್ರೋತ್ಸಾಹಿಸಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ನನಗೆ ಇನ್ನೂ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬ್ ಆಗೋ ಥರ ಮಾಡಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಮತ್ತು ನನ್ನ ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ತಮ್ಲೈನ್ ಹೆಂಗೆ ಹಾಕೋದಂತಾನೆ ಗೊತ್ತಿಲ್ಲ ಸ್ನೇಹಿತರೆ. ಇನ್ನೂ ನನ್ನ ಚಾನಲ್ ಮಾನಿಟೈಸ್ ಆಗಿಲ್ಲ ಸ್ನೇಹಿತರೆ, ಇನ್ನೂ ವಾಚ್ ಅವರ್ ಆಗಿಲ್ಲ, ವಾಚ್ ಅವರ್ ಆಗಬೇಕು. ಪ್ಲೀಸ್ ನನ್ನ ವಿಡಿಯೋ ನೋಡಿ. ನನ್ನ ವಿಡಿಯೋ ಅಪ್ಲೋಡ್ ಮಾಡಬೇಕಂತಾನೆ ಗೊತ್ತಿರಲಿಲ್ಲ ಸ್ನೇಹಿತರೆ, ನನಗೆ ತಮ್ಲೈನ್ ಹೆಂಗೆ ಹಾಕ್ಬೇಕಂತಾನೆ ಗೊತ್ತಿರಲಿಲ್ಲ. ಇವಾಗ ಇವಾಗ ಅದನ್ನು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಪರವಾಗಿಲ್ಲ, ನಾನು ನಾನೇ ಹಾಕ್ತಾಯಿದ್ದೀನಿ ತಮ್ಲೈನು. ಮತ್ತು ಸ್ನೇಹಿತರೆ ಏನು ಗೊತ್ತಾ, ಯೂಟ್ಯೂಬ್ ಮಾಡಿದಾಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅನ್ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ತುಂಬ ಜನ ಮಾಡಿದ್ದಾರೆ ಸ್ನೇಹಿತರೆ. ನೀನು ಆ ಥರ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮಗೂ ಬೇಜಾರಾಗುತ್ತೆ, ಇಲ್ಲಾಂದರೆ ಮಾಡೋಕ್ಕೆ ಹೋಗಬೇಡಿ. ಏನು ಗೊತ್ತಾ, ನಮಗೂ ಆಸೆ ಅನ್ನೋದು ಇರುತ್ತಲ್ಲ, ಸಬ್ಸ್ಕ್ರೈಬ್ ಆಗಿದೆ ನಮಗೂ ಇಷ್ಟೊಂದು ಇಷ್ಟ ಕಡಿಮೆ ಟೈಮಲ್ಲಿ ಸಾವಿರ ಎರಡು ಸಾವಿರ ಸಬ್ಸ್ಕ್ರೈಬ್ ಆಯ್ತಲ್ಲ ಅಂತ ನಮಗೂ ಖುಷಿ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅನ್ಸಬ್ಸ್ಕ್ರೈಬ್ ಯಾರೂ ಮಾಡ್ಕೊಳ್ಳೋಕೆ ಹೋಗಬೇಡಿ ಪ್ಲೀಸ್. ನಾನು ಮತ್ತೆ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಸಪೋರ್ಟ್ ಮಾಡಿ. ಬೆಳೀತಾರಂದರೆ ಒಬ್ರಿಗೆ ಬೆಳೆಸಿ, ಯಾರನ್ನು ಇದು ಮಾಡೋಕ್ಕೆ ಹೋಗಬೇಡಿ. ಯೂಟ್ಯೂಬ್ ಅಂದರೆ ಸುಮ್ಮನೆ ಹೇಳೋ ಮಾತಲ್ಲ, ಇದು ತುಂಬ ಕಷ್ಟನೇ. ಒಬ್ಬೊಬ್ಬರಿಗೆ ತುಂಬ ಈಸಿ ಆಗುತ್ತೆ. ನಾವು ಮೊದಲು ಸಣ್ಣ ಸಣ್ಣ ಚಾನಲ್ ಅವರಲ್ಲ, ಇವಾಗ ಇವಾಗ ಸ್ಟಾರ್ಟ್ ಮಾಡಿರೋರು, ನಮಗೆ ಫಸ್ಟ್ ಫಸ್ಟಿಗೆ ಭಯನೇ ಅನಿಸ್ತಿತ್ತು. ಯಾರು ಈ ಥರ ಮಾಡೋಕ್ಕೆ ಹೋಗಬೇಡಿ. ನಾವು ತುಂಬ ಕಷ್ಟಪಟ್ಟು ಬೆಳೆ ಬೆಳೆದಿರ್ತೀವಿ. ಸಬ್ ಅನ್ಸಬ್ಸ್ಕ್ರೈಬ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಮತ್ತು ವಿಡಿಯೋಸ್ ನೋಡಿ ಸ್ನೇಹಿತರೆ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದೇ ಥರ ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಮಿನ್ ಇವತ್ತಿನ ಬ್ಲಾಗ್ನ ನಾನು ಇವತ್ತು ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ ಸ್ನೇಹಿತರೆ ನನ್ನ ಮಾತಲ್ಲಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ.